ಇವತ್ತು ರಾಜ್ಯ ಸರ್ಕಾರ ಹದಿನಾರನೇ ಬಡ್ಜೆಟ್ನಲ್ಲಿ ಚಿತ್ರರಂಗವನ್ನು ಕೈ ಹಿಡಿದಿದ್ದಾರೆ. ಚಿತ್ರರಂಗಕ್ಕೆ ಅನೇಕ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಸರ್ಕಾರವನ್ನು ನಾನು ಇಡೀ ಚಿತ್ರೋದ್ಯಮದ ಪರವಾಗಿ ಅಭಿನಂದಿಸ್ತೀನಿ. ಹಾಗೆ ಎರಡು ಸಾವಿರದ ಹದಿಮೂರರಲ್ಲಿ ಮಾನ್ಯ ಸಿದ್ದರಾಮಯ್ಯರು ಮುಖ್ಯಮಂತ್ರಿ ಆಗಿದ್ದರು. ಆ ಸಂದರ್ಭದಲ್ಲಿ ಹದಿನೈದು ಹದಿನಾರರ ಅಂತ ಸಂದರ್ಭದಲ್ಲಿ ನಾವು ಏಕರೂಪ ಟಿಕೆಟ್ ದರ ಇರಬೇಕು, ಮಲ್ಟಿಪ್ಲೆಕ್ಸ್ ಆಗಲಿ ಮತ್ತು ಸಿಂಗಲ್ ಸ್ಕ್ರೀನ್ ಆಗಲಿ ಅಂತ ಹೇಳಿಬಿಟ್ಟು ಅವತ್ತು ಒಂದು ಬೇಡಿಕೆಯನ್ನು ಇಟ್ಟು ನಾನು, ರಾಜೇಂದ್ರ ಸಿಂಗ್ ಬಾಬು, ಜೈಮಾಲ್ ಅವರು ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ ಅವ್ರನ್ನ ವಿನಂತಿ ಮಾಡಿಕೊಂಡಾಗ ಅದನ್ನು ಜಾರಿಗೆ ತಂದರು. ಇನ್ನೂರು ರೂಪಾಯಿ ಮೀರಿ ಯಾವುದೇ ಚಿತ್ರಮಂದಿರದಲ್ಲೂ ರೇಟ್ ಇರಬಾರ್ದು ಅಂತ ಹೇಳ್ಬಿಟ್ಟು ಆ ಸಂದರ್ಭದಲ್ಲಿ ಆದೇಶನೂ ಆಗೋಯ್ತು. ಆದರೆ ಆ ಆದೇಶ ಯಾವ ಇಲಾಖೆಯಿಂದ ಬರಬೇಕಾಗಿತ್ತೋ ಆ ಇಲಾಖೆಯಿಂದ ಬರಲಿಲ್ಲ. ಅವರಿಗೆ ಒಂದು ದೊಡ್ಡ ಶಕ್ತಿ ತುಂಬಿದಂಗೆ ಆಗೋಯ್ತು. ಹಾಗಾಗಿ ಮಲ್ಟಿಪ್ಲೆಕ್ಸ್ನವರೆಲ್ಲ ಹೋಗಿ ಸ್ಟೇ ತಗೊಂಡ್ಬಂದರು. ಆದರೆ ಈ ಬಾರಿ ನಮ್ಮ ಮುಖ್ಯಮಂತ್ರಿಗಳು ಪರಿಶೀಲಿಸಿ ಎಲ್ಲ ಎಲ್ಲ ಅಧಿಕಾರಿಗಳ ಒಂದು ತಂಡವನ್ನು ಕರೆದು ಅವ್ರ ಜೊತೆ ಮಾತುಕತೆ ಆಡಿ ಇವತ್ತು ಯಾವ ಇಲಾಖೆಯಿಂದ ಹೋಗಬೇಕಾಗಿತ್ತೋ ಆ ಒಂದು ಕಾನೂನು ಇಲಾಖೆಯಿಂದ ಈ ಒಂದು ಪದ್ಧತಿಯನ್ನು ಜಾರಿಗೆ ತಂದಿದ್ದಾರೆ. ಹಾಗಾಗಿ ಇವತ್ತು ಯಾಕೆ ನಾವು ಇನ್ನೂರು ರೂಪಾಯಿ ಅಲ್ಲೆಲ್ಲ ಕೇಳಿದ್ರು ನನ್ನ, ಇನ್ನೂರು ರೂಪಾಯಿ ಟಿಕೆಟು ಕನ್ನಡ ಪಿಕ್ಚರ್ಗಿರಲಿ, ಪರಭಾಷೆಯರಿಗೆ ಐನೂರು ಸಾವಿರ ಆಗಲಿ ಅಂತ ಹೇಳಿದ್ರೆ, ನೀವೆಲ್ಲ ಇವತ್ತಿನ ದಿವಸ ನೀವು ರೆವಿನ್ಯೂ, ನಮ್ಮ ರೆವಿನ್ಯೂ ಕರ್ನಾಟಕದಲ್ಲೇ ಇರಬೇಕು, ಹೊರಗಡೆ ಹೋಗಬಾರ್ದು, ಹೊರಗಡೆ ತಲುಪಬಾರ್ದು ಅಂತ ಹೇಳ್ಬಿಟ್ಟು ನೀವೇ ಹೇಳ್ತೀರ. ಆದರೆ ಇವತ್ತು ಆ ಪರಭಾಷೆ ಒಂದೂವರೆ ಸಾವಿರ ಎರಡು ಸಾವಿರ ಟಿಕೆಟ್ ಮಾಡಿದಂಥ ಸಂದರ್ಭದಲ್ಲಿ ಯಾವ ರೆವಿನ್ಯೂ ಎಲ್ಲಿ ಹೋಗುತ್ತೆ ಪರಭಾ ಪರರಾಜ್ಯಕ್ಕೆ? ಈಗ ನೋಡಿ, ತಮಿಳುನಾಡು, ಆಂಧ್ರ, ಕೇರಳ ಇಲ್ಲೆಲ್ಲೂ ಕೂಡ ನೂರೈವತ್ತು ರೂಪಾಯಿಗೆ ಮೀರಿ ಯಾವುದೇ ಚಿತ್ರಮಂದಿರದಲ್ಲಿ ಮಲ್ಟಿಪ್ಲೆಕ್ಸ್ ಆಗಿರ್ಬೋದು ಅಥವಾ ಸಿಂಗಲ್ ಸ್ಕ್ರೀನ್ ಆಗಿರ್ಬೋದು, ಎಲ್ಲೂ ಕೂಡ ಆ ಆ ವ್ಯವಸ್ಥೆ ಇಲ್ಲ. ಕೇವಲ ಬರೀ ನೂರೈವತ್ತು ರೂಪಾಯಿಗೆ ಮಾತ್ರ ಅವರು ಆ ಟಿಕೆಟ್ ದರವನ್ನು ನಿಗದಿ ಮಾಡಿದ್ದಾರೆ. ಅದನ್ನೇ ನಾವಿಲ್ಲಿ ಕೇಳ್ತಾ ಇರೋದು ಅದನ್ನೇ ನಾವಿಲ್ಲಿ ಕೇಳ್ತಾ ಇರೋದು ಹಾಗಾಗಿ ಇವತ್ತು ಕನ್ನಡ ಚಿತ್ರರಂಗಕ್ಕೆ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಕನ್ನಡ ಚಿತ್ರರಂಗ ಬೆಳೆಯೋದಕ್ಕೆ ಒಂದು ಪೂರಕವಾದಂಥ ಒಂದು ಶಕ್ತಿಯನ್ನು ತುಂಬಿದ್ದಾರೆ. ವಿಶೇಷವಾಗಿ ಉಪಮುಖ್ಯಮಂತ್ರಿ ಆಗಿರ್ಬೋದು ಅಥವಾ ನಮ್ಮ ಗೃಹಮಂತ್ರಿಗಳಾಗಿರ್ಬೋದು, ಇಡೀ ಸರ್ಕಾರವನ್ನು ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೀನಿ. ಈಗ ನಮ್ಮ ಚಿತ್ರೋದ್ಯಮವನ್ನು ಕೈಗಾರಿಕೆಯಲ್ಲಿ, ಆ ಕೈಗಾರಿಕಾ ವಲಯದಲ್ಲಿ ಈ ಚಿತ್ರರಂಗ ಬರಬೇಕು ಅಂತ ಹೇಳ್ಬಿಟ್ಟು ಮುಖ್ಯಮಂತ್ರಿಗಳು ಆ ಒಂದು ನಿರ್ಣಯವನ್ನು ಇವತ್ತು ತಗೊಂಡಿದ್ದಾರೆ ಬಡ್ಜೆಟ್ನಲ್ಲಿ. ಆದ್ದರಿಂದ ಭಾಳಷ್ಟು ನಮ್ಮ ಕಾರ್ಮಿಕರಿಗಿರ್ಬೋದು, ಅಥವಾ ನಮ್ಮ ಚಿತ್ರಮಂದಿರದವ್ರಿಗಿರ್ಬೋದು, ಅಥವಾ ನಿರ್ಮಾಪಕರಿರ್ಬೋದು ಇರ್ಬೋದು, ಎಲ್ಲ ರೀತಿಯಲ್ಲೂ ಕೂಡ ಆ ಕೈಗಾರಿಕಾ ಅಡಿಯಲ್ಲಿ ಬಂದರೆ ನಮಗೆ ಏನೇನು ಸವಲತ್ತುಗಳು ಸಿಗಬೇಕು ಕೈಗಾರಿಕಾ ಅಡಿಯಲ್ಲಿ, ಅದು ವಿದ್ಯುತ್ ಆಗಿರ್ಬೋದು ಆಗಿರ್ಬೋದು ವಾಟ್ರ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಇವೆಲ್ಲ ಕೈಗಾರಿಕಾ ವಲಯದಲ್ಲಿ ಬರುತ್ತೆ. ಹಾಗಾಗಿ ಚಿತ್ರೋದ್ಯಮವನ್ನು ಕೈಗಾರಿಕಾ ವಲಯವಾಗಿ ಅವರಿವತ್ತು ಪರಿಗಣಿಸಿದ್ದಾರೆ. ವಿಶೇಷವಾಗಿ ಅದಕ್ಕೆ ಜೊತೆಯಾಗಿ ನಾವು ಬಹಳ ದಿನದ ಕನಸು, ರಾಜ್ಕುಮಾರ್ ಅವರ ಕನಸು ಏನಂದರೆ ಮೈಸೂರಿನಲ್ಲಿ ಚಿತ್ರನಗರಿ ಆಗಬೇಕು ಅಂತ ಹೇಳ್ಬಿಟ್ಟು, ಅದಕ್ಕೆ ಪೂರಕವಾಗಿ ಇವತ್ತು ಮಾನ್ಯ ಸಿದ್ದರಾಮಯ್ಯನವರು ನೂರೈವತ್ತು ಎಕರೆ ಜಾಗವನ್ನು ಅದಕ್ಕಾಗಿ ಮೀಸಲಿಟ್ಟು ಸುಮಾರು ಈ ಆಯವ್ಯಯದಲ್ಲಿ ಐನೂರು ಕೋಟಿ ರೂಪಾಯಿಗಳನ್ನು ಆ ಒಂದು ಚಿತ್ರನಗರಿ ಏಳಿಗೆಗೆ ಅವರು ಇಟ್ಟಿದ್ದಾರೆ. ಅದೊಂದು ವಿಶೇಷ. ಮತ್ತು ಇನ್ನೂ ಅನೇಕ ಯೋಜನೆಗಳು ನಮಗೆ ಕೊಟ್ಟಿದ್ದಾರೆ. ಇದನ್ನು ನಾವೆಲ್ಲರೂ ಕೂಡ ಇವತ್ತು ಸ್ವಾಗತಿಸ್ತಾ ಇದ್ದೀವಿ ಮತ್ತು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಈ ಒಂದು ಬಡ್ಜೆಟ್ನಲ್ಲಿ ನೀವೇನು ಕೊಟ್ಟಿದ್ದೀರೋ ಈ ಕಾರ್ಯ ಏನು ಚಿತ್ರನಗರಿಯನ್ನು ಭಾಳ ಪರಿಶೀಲನೆ ಮಾಡಿ ದೊಡ್ಡ ದೊಡ್ಡವರು ಇದ್ದಾರೆ, ಅವರೆಲ್ಲರನ್ನೂ ಒಟ್ಟುಗೂಡಿಸ್ಕೊಂಡು ಆದಷ್ಟು ಬೇಗ ಚಿತ್ರನಗರಿಯನ್ನು ನಿರ್ಮಾಣ ಮಾಡಬೇಕು. ಆ ಚಿತ್ರನಗರಿಯಲ್ಲಿ ನೂರು ಎಕರೆ ಜಾಗ ಚಿತ್ರನಗರಿಗೆ, ಇನ್ನೊಂದು ಐವತ್ತು ಎಕರೆ ಜಾಗ ನಮ್ಮ ಟೆಕ್ನಿಷಿಯನ್ಸ್ಗೆ, ಪ್ರೊಡ್ಯೂಸರ್ಗೆ ಇವಾಗೆಲ್ಲ ಮೀಸಲಿಟ್ಟರೆ ಅಲ್ಲಿ ಕೆಲಸ ಮಾಡಿ ಅಲ್ಲಿರೋದಕ್ಕೆ ತುಂಬ ಅನುಕೂಲ ಆಗುತ್ತೆ. ಈ ಅನುಕೂಲವನ್ನು ಮಾಡಿಕೊಂಡಂಥ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಇಡೀ ಮಂತ್ರಿಮಂಡಲಕ್ಕೆ, ಶಾಸಕರಿಗೆ ಎಲ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಚಿತ್ರೋದ್ಯಮದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.